ಶ್ರೀಮಠದ ಕಾವಲು ಅಂತ ಒಂದು ಕಾವಲು ಇದೆ. ಅಲ್ಲಿ ಆ, ಅಮೃತ್ ಗ್ರಾನೈಟ್ಸ್ ಅಂತ ಹೇಳಿ ಕೆ ಕೆ ಮೋಹನ್ ಅಂತ ಅನ್ನೋರು ಕ್ರಷರ್ ಸ್ಥಾಪನೆ ಮಾಡಿ ಸುಮಾರು ಹದಿನೈದು ಎಕರೆಗೆ ಏನೋ ಪರ್ಮಿಷನ್ ತಗೊಂಡವ್ರೆ ಬೈನ್ಸನ್ ಜುವಾಲಜಿಲಿ.
ಅಮೃತ್ ಗ್ರಾನೈಟೆ.
ಆದರೆ ಈಗ ನಮ್ಮ ಸುತ್ತಮುತ್ತಲ ಗ್ರಾಮದವರಲ್ಲಿ ಸುಮಾರು ನೂರೈವತ್ತು ಅಡಿ ಆಳಕ್ಕೆ ಇನ್ನೂರು ಅಡಿ ಅಷ್ಟು ರಿಗ್ ಹಾಕಿ ಆ ರಿಗ್ಗಿನ ಸೌಂಡ್ಗೆ ಮನೆಗಳು ಗ್ಲಾ ಗ್ಲಾಸು ಕಾಂಪೌಂಡು ಗೋಡೆಗಳೆಲ್ಲ ಬಿರುಕ್ಬಿಟ್ಟಿದ್ದಾವೆ.
ಮತ್ತೆ ಬೋರ್ಗಳೆಲ್ಲ ಸ್ಟಾಪ್.
ಬೋರ್ಗಳೆಲ್ಲ ಬೋರ್ಗಳೆಲ್ಲ ಬಿರುಕ್ಬಿಟ್ಟು ಭಾರಿ ಸಾರ್ವಜನಿಕರಿಗೆ ಆಮೇಲೆ ಓಡಾಡೋದಕ್ಕೆ ರಸ್ತೆ ಪೂರ್ತಿ ಈಗ ಹೊಸ್ದಾಗಿ ರಸ್ತೆ ಮಾಡ್ತಾವ್ರೆ, ಅದಕ್ಕೂ ಭಾಳ ತೊಂದರೆ ಆಗೈತೆ.
ಅವ್ರು ಮಾತಾಡಲಿ, ನೀವು ಮಾತಾಡಿ.
ಅದು ಐವತ್ತು ಟನ್ನು ಅರವತ್ತು ಟನ್ ಒಂದೊಂದು ಟಿಪ್ಪರ್ ಹಾಕೊಂಡು ಡೈಲಿ ಒಂದು ನೂರು ಟಿಪ್ಪರು ನೂರೈವತ್ತು ಟಿಪ್ಪರ್ ಹೋಯ್ತವೆ.
ಸ್ಕೂಲು ಕೆರೆಗೆಲ್ಲ ಪರಿಸರ.
ಆಮೇಲೆ ಆಮೇಲೆ ಕಾಲುವೆ ಇದೆ ಅಲ್ಲಿ ಮೂವತ್ತೈದನೇ ಡಿಸ್ಟ್ರಿಬ್ಯೂಟ್ರಿ ಅಂತ, ಅದಕ್ಕೆ ಒಂದು ಕಲ್ಲು ಹಾಕೊಂಡು ಅದರಿಂದ ನೀರು ತಗೋತಾವ್ರೆ ಅವರು ಅಡ್ಡ ಕಟ್ಕೊಂಡು.
ಬೆಳೆ ಬೆಳೆ ಮೇಲೆಲ್ಲ ಡಸ್ಟ್ ಕುತ್ಕೊಂಡು ಅದೇ ಬೆಳೆ ಎಲ್ಲ ಹಾಳಾಗಿದೆ.
ಆಮೇಲೆ ಬೆಳೆ ಬೆಳೆ ತೆಂಗಿನ ಗಿಡ ಆಗಲಿ ಅಡಿಕೆ ಗಿಡ ಆಗಲಿ ಯಾವುದೇ ಬೆಳೆ ಮೇಲೂ ಆ ಧೂಳು ಬಂದು ಕೂತ್ಕೊಂಡು ಬೆಳೆನೇ ಆಯ್ತಾ ಇಲ್ಲ ಅಲ್ಲಿ.
ಡಸ್ಟು.
ಈ ಥರ ಎಲ್ಲ ಆಗಿ ಭಾರಿ ಅನಾನುಕೂಲ ಆಗಿದೆ ರೈತರಿಗೆ. ಸ್ಕೂಲ್ ಮಕ್ಕಳು, ಅದು ಹೈಸ್ಕೂಲು ಮತ್ತು ಕಾಲೇಜು ಪಕ್ಕದಲ್ಲೇ ಇದೆ.
ಸಣ್ಣ
ಆ ಬ್ಲಾಸ್ಟ್ಗೆ ಇಡೀ ಇದೆ ನಡಿಗೋಗುತ್ತೆ, ಹೈಸ್ಕೂಲು ಕೂಡ ಬಿರುಕ್ಬಿಟ್ಟಿದೆ, ಮನೆಗಳೆಲ್ಲ ಬಿರುಕ್ಬಿಟ್ಟಿದ್ದಾವೆ.
ಮನೆಗಳು ಬಿರುಕ್ಬಿಟ್ಟಿದಾವೆ.
ಇದ್ರ ಬಗ್ಗೆ ಡಿ ಸಿ ಅವ್ರಿಗೆ ಇವ್ರಿಗೆಲ್ಲ ಮನವಿ ಕೊಡೋಣ ಅಂತ ನಾವು ಬಂದಿದ್ದೀವಿ.
ಅವ್ರ ಗಮನ ಗಮನ ಮಾಡ್ಬೇಕು.
ಅವ್ರು ಏನು ಮುಂದೆ ಏನು ಆಕ್ಷನ್ ತಗೋತಾರೆ ಅದ್ರ ಮುಂದೆ ಅದ್ರ ಮೇಲೆ ನಾವು ಮುಂದಿನ ಕ್ರಮ ಜರುಗಿಸ್ತೀವಿ.
ಎಷ್ಟು ದಿನ ನಡೀತಿದೆ ಇದು? ಎಷ್ಟು?
ಇದು ಸುಮಾರು ನಾಲ್ಕು ವರ್ಷದಿಂದ ನಡೀತಾ ಇದೆ.
ನಾಲ್ಕು ವರ್ಷದಿಂದ ಇದೆ. ಆವಾಗ ಇಷ್ಟು ಆಳಕ್ಕೆ ಹೋಗಿರಲಿಲ್ಲ, ಅದು ನಮಗೂ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ತುಂಬ ಆಳಕ್ಕೆ ಹೋಗಿದ್ದಾರೆ, ಡೀಪ್ಗೆ ಹೋಗಿದ್ದಾರೆ.
ಈಗ ಮಾಡ್ತಾ ಇದ್ದೀರಾ? ನ್ಯಾಯ ಬೇಕಷ್ಟೇ. ರೈಸ್ ಬರ್ತೀರ ಹಾಸನ ಬರ್ತೀವಿ.
ಮಾಡಿ. ಏನು ಹಕ್ಕ ಮೂಡ್ಲಿ ಏಯ್, ಅವ್ನು ತಗತ್ತಾರೆ ಬಿಡು. ನಾನು ಯಾಕೋ ನನಗೆ ಗೊತ್ತವ್ರು ತಗತ್ತಾರೆ, ನಿಮ್ಮ ಊರವ್ರು ತಗತ್ತಾರೆ, ಊರವ್ರು ತಗತ್ತಾರೆ.